ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. KG news India ವಾಹಿನಿಯಲ್ಲಿ ಸವಿಸ್ತಾರವಾಗಿ ಸುದ್ದಿಗಳನ್ನು ನೋಡಬಹುದು. ಮುಖ್ಯಾಂಶಗಳು. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ತಾಲೂಕಾ ಲಕ್ಕೊಳ್ಳಿ ಗ್ರಾಮದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಲಕ್ಕೊಳ್ಳಿ ಗ್ರಾಮ ಅಭಿವೃದ್ಧಿ ಸಮಿತಿಯ ವತಿಯಿಂದ ದಸರಾ ಕ್ರೀಡೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕ್ರೀಡೋತ್ಸವ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಫಾದರ್ ಅನಿಲ್ ಡಿಸೋಜಾ, ನಿರ್ದೇಶಕರು ಲೊಯೋಲ ಕೇಂದ್ರ ಮುಂಡಗೋಡ್ ಅವರು ಮಾತನಾಡುತ್ತಾ, ಹಬ್ಬ ಹರಿದಿನದಲ್ಲಿ ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ತುಂಬಾ ಸಂತೋಷ ತಂದಿದೆ. ಇದರಿಂದ ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಸಂಘಟನೆಯು ಬೆಳೆಯುತ್ತದೆ. ಗ್ರಾಮಾಭಿವೃದ್ಧಿ ಸಮಿತಿಯಿಂದ ಇದು ಮೊದಲ ಪ್ರಯತ್ನವಾಗಿದ್ದು ಈ ಕಾರ್ಯಕ್ರಮವು ಚೆನ್ನಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಾಗರಾಜ್ ಮಾಡಳ್ಳಿ, ಎಸ್ಡಿಎಂಸಿ ಸಮನ್ವಯ ಸಮಿತಿಯ ಅಧ್ಯಕ್ಷರು ಮುಂಡಗೋಡ ಇವರು ಮಾತನಾಡುತ್ತಾ, ಮಕ್ಕಳನ್ನು ಮೊಬೈಲ್ ಗಿಳಿಯಿಂದ ಹೊರಬರುವಂತೆ ಮಾಡಬೇಕು. ಮಕ್ಕಳಿಗೆ ಸಂಬಂಧಿಸಿದಂತೆ ಶಿಕ್ಷಣ ಮತ್ತು ಶಿಕ್ಷಣೇತರ ವಿಷಯದಲ್ಲಿ ಕೆಲಸ ಮಾಡಲು ಎಲ್ಲರೂ ಸಹಕಾರ ಕೊಡಬೇಕೆಂದು ತಿಳಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಹೇಶ್ ಕೇಳಿಕ್ಯಾತರ್ ಮಾತನಾಡುತ್ತಾ, ಇಂದಿನ ಯುವಕರು ದುಶ್ಚಟಗಳಿಗೆ ಬಲಿಯಾಗಿ ದಾರಿ ತಪ್ಪುತ್ತಿದ್ದಾರೆ. ಇವರನ್ನು ಸರಿದಾರಿಗೆ ತರುವುದಾದರೆ ಇಂಥ ಕಾರ್ಯಕ್ರಮಗಳು ಗ್ರಾಮದಲ್ಲಿ ಆಗಾಗ ನಡೆಯುತ್ತಿರಬೇಕೆಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ನಾರಾಯಣ ರುಕ್ಮಾರಿಯವರು ನಮ್ಮ ಗ್ರಾಮ ಅಭಿವೃದ್ಧಿ ಸಮಿತಿಯ ಮೂಲಕ ಈ ಕಾರ್ಯಕ್ರಮವನ್ನು ಆಯೋಜಿಸಲು ಸಹಾಯ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದಗಳು ಎಂದು ತಿಳಿಸಿದರು. ಲೊಯೋಲ ಸಂಸ್ಥೆಯು ಹಳ್ಳಿಗಳಲ್ಲಿ ಉತ್ತಮ ಸಮಾಜ ಸೇವೆಯನ್ನು ಸಲ್ಲಿಸುತ್ತಿದೆ. ಅವರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಹಳ್ಳಿಯ ಅಭಿವೃದ್ಧಿಗಾಗಿ ಎಲ್ಲರೂ ಶ್ರಮಿಸೋಣ ಎಂದು ಹೇಳಿದರು. ನಂತರ ಲಕ್ಕೊಳ್ಳಿ, ಮಳವಳ್ಳಿ ಮತ್ತು ಶಿರಿಗೆರೆ ಗ್ರಾಮದ ಮಹಿಳೆಯರಿಗೆ, ಪುರುಷರಿಗೆ, ಮಕ್ಕಳಿಗೆ, ಯುವಕ ಯುವತಿಯರಿಗೆ ಆಟೋಟ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಗ್ರಾಮದ ಹಿರಿಯರಿಗೆ ಗೌರವ ಸಲ್ಲಿಸಲಾಯಿತು. ಲಕ್ಕೊಳ್ಳಿ ಗ್ರಾಮದ ಎಲ್ಲಾ ಕುಟುಂಬದವರಿಗೆ ತಲಾ ಒಂದೊಂದು ಸಸಿಗಳನ್ನು ಶ್ರೀ ನಾರಾಯಣ ರುಕ್ಮಯವರು ಉಚಿತವಾಗಿ ವಿತರಿಸಿ ಪರಿಸರ ಪ್ರಜ್ಞೆಯನ್ನು ಮೆರೆದರು.
ಗ್ರಾಮಾಭಿವೃದ್ಧಿ ಸಮಿತಿ ಊರು ದರ್ಗಾ ಮತ್ತು ಪ್ಲಾಟ್ ಸೇರಿ ಮತ್ತು ಸಿರಿಗೇರಿ ಊರು ಎಲ್ಲ ಸೇರಿ ನಾವು ಈ ಒಂದು ದಿನದ ಮಳವಳ್ಳಿ ಇಡೀ ಗ್ರಾಮ ಒಟ್ಟಾಗಿ ಬಂದು ಈ ಗ್ರಾಮ ಕ್ರೀಡೋತ್ಸವವನ್ನು ಆಚರಿಸುವಂತದ್ದು ಬಹಳ ಸಂತೋಷದ ಮತ್ತು ಸಂಭ್ರಮದ ವಿಚಾರ. ಇದು ವಿಶೇಷವಾಗಿ ನಮ್ಮಲ್ಲಿ ಕ್ರೀಡಾ ಉತ್ಸುಕತೆ ಮತ್ತು ಸಂತೋಷದ ಈ ಹಬ್ಬದ ಸಂತೋಷವನ್ನ ಹಂಚುವಂತ ಒಂದು ಮನೋಭಾವ ಇಲ್ಲಿ ಎದ್ದು ಕಾಣ್ತಾ ಇದೆ. ಮಾತ್ರವಲ್ಲ, ವಿಶೇಷವಾಗಿ ಎಲ್ಲಾ ಗ್ರಾಮ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಇದನ್ನ ಈ ಒಂದು ಸಂಭ್ರಮವನ್ನ ಆಚರಿಸುವಂತದ್ದು ಬಹಳ ಒಂದು ಪ್ರಶಂಸನೀಯ ವಿಚಾರವಾಗಿದೆ. ಈ ಒಂದು ದಿನದ ಈ ಕಾರ್ಯಕ್ರಮ ಚೆನ್ನಾಗಿ ನಡೆಯಲಿ. ಈ ದಸರಾ ಹಬ್ಬ ಶಾಂತಿ ಮತ್ತು ಸತ್ಯವನ್ನ ಸಾರುವಂತಹ ಒಂದು ಹಬ್ಬವಾಗಿದೆ. ಈ ಹಬ್ಬ ನಮ್ಮ ಕುಟುಂಬಗಳಿಗೆಲ್ಲ ಒಂದು ದೇವರ ಅನುಗ್ರಹದ ಹಬ್ಬವಾಗಲಿ. ಈ ಹಬ್ಬ ನಮ್ಗೆ ಸಂತೋಷ ಸಂಭ್ರಮ ತರಲಿ ಮತ್ತು ಈ ಕ್ರೀಡೋತ್ಸವ ಏನಿದೆ ಅದು ನಮ್ಮಲ್ಲಿ ಹುರುಪು ಮತ್ತು ಉತ್ಸಾಹವನ್ನ ಸದಾ ಮಿಂಚುವಂತೆ ಮಾಡಲಿ ಮತ್ತು ನಾವು ಮಾಡುವ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಯಾವಾಗ ಸಂಭ್ರಮ, ಸಂತೋಷ ಮತ್ತು ಸಡಗರ ಇರಲಿ ಎಂಬುದಾಗಿ ಹೇಳುತ್ತಾ, ವಿಶೇಷವಾಗಿ ಈ ಕ್ರೀಡೋತ್ಸವ ಚೆನ್ನಾಗಿ ನಡೆಯಲಿ ಮತ್ತು ಎಲ್ಲ ಜನರು, ವಿಶೇಷವಾಗಿ ಮಳವಳ್ಳಿ ಎಲ್ಲಾ ಜನರು ಇದರಲ್ಲಿ ಭಾಗವಹಿಸಲಿ ಮತ್ತು ಈ ಸಂಭ್ರಮವನ್ನ ಇಮ್ಮಡಿಗೊಳಿಸಲಿ ಎಂಬುದಾಗಿ ಹೇಳುತ್ತಾ ನಿಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೆ ನಾನು ಶುಭವನ್ನು ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮಗದ.
ಈ ಬಂಗಾರವನ್ನ ಸ್ವೀಕರಿಸಿ ನಾವು ಕೂಡ ಬಂಗಾರದಂತಹ ಜೀವನವನ್ನ ನಡೆಸೋಣ ಎನ್ನುವ ಸಂದೇಶವನ್ನ ಈ ಮೂಲಕ ಹಿರಿಯರಿಗೆ ಪನ್ನಿ ನೀಡುವುದರ ಮೂಲಕ ಆಚರಿಸ್ತಾ ಇದ್ದೇವೆ. ಇದೇ ಪರಂಪರೆ ಇನ್ನು ಪ್ರತಿ ವರ್ಷ ಕೂಡ ಲಕ್ಕೊಳ್ಳಿ ಗ್ರಾಮದಲ್ಲಿ ನಡೆಯಲಿ. ಆ ರೀತಿಯಲ್ಲಿ ಎಲ್ಲ ಗ್ರಾಮಸ್ಥರು ಕೂಡ ಇದಕ್ಕೆ ತಮ್ಮ ಪುಟ್ಟ ಹೆಜ್ಜೆಯನ್ನು ಇಡಲಿ ಅಂತ ಆಶಿಸುತ್ತಾ ಎಲ್ಲ ಹಿರಿಯ ಜೀವಗಳಿಗೆ ಪನ್ನಿಯನ್ನ ನೀಡುತ್ತಿರುವಂತಹ ಊರಿನ ಎಲ್ಲ ಗ್ರಾಮಸ್ಥರಿಗೂ ಕೂಡ ಈ ಮೂಲಕ ಅಭಿನಂದನೆಗಳನ್ನ ತಿಳಿಸುತ್ತಾ ಮುಂದೆ ಬಹುಮಾನ ಕಾರ್ಯಕ್ರಮ ನಡೆಯುತ್ತಿದ್ದು, ಬಹುಮಾನ ಕಾರ್ಯಕ್ರಮದ ನಂತರ ಚಿಕ್ಕ ಮಕ್ಕಳ ಮನರಂಜನಾ ಕಾರ್ಯಕ್ರಮಗಳು, ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನೀವೆಲ್ಲರೂ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಅತ್ಯಂತ ಆತುರದಿಂದ ಕಾತುರದಿಂದ ಕಾಯ್ತಿರುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆರಂಭವಾಗಲಿವೆ. ದಯವಿಟ್ಟು ಸಾರ್ವಜನಿಕರು ಹೀಗೆ ಕಾರ್ಯಕ್ರಮದುದ್ದಕ್ಕೂ ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, KG news.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.